ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ನಮ್ಮ ಮಧುರಯಾನ ಲೋಕದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ನಮ್ಮ ಮಂಡ್ಯ ಜಿಲ್ಲೆಯ ಹೆಮ್ಮೆಯ ಕವಿ ಶಶಿಧರ್ ಸರ್ ಅವರು. ಸಬ್ಬನಹಳ್ಳಿ ಶಶಿಧರ್ ಸರ್ ಅವರು ಕವಿಯೂ ಹೌದು ಹಾಗೂ ಹಾಡುಗಾರರು ಹೌದು. ಈ ದಿನ ನಮಗಾಗಿ ನಿಮಗಾಗಿ ಒಂದು ಭಾವಗೀತೆಯನ್ನು ಹಾಡ್ತಾ ಇದ್ದಾರೆ. ಈ ನಾಡು ಕಂಡಂಥ ಖ್ಯಾತ ಕವಿಗಳಾದ ಎನ್.ಎಸ್.ಲಕ್ಷ್ಮೀನಾರಾಯಣ ಭಟ್ರು ಸರ್ ಅವರು ಬರೆದಿರುವಂಥ ಯಾವುದು ಸರ್ ಅದು?
ಹೆಂಡತಿ ಎಂದರೆ ಖಂಡಿತ ಅಲ್ಲ.
ಹೆಂಡತಿ ಎಂದರೆ ಖಂಡಿತ ಅಲ್ಲ ಎಂಬ ಒಂದು ಭಾವಗೀತೆಯನ್ನು ಹಾಡ್ತಾ ಇದ್ದಾರೆ. ಬನ್ನಿ ಕೇಳೋಣ. ಬನ್ನಿ ಹಾಡಿ ಸರ್, ದಯಮಾಡಿ.
ನಮಸ್ಕಾರ. ನನಗೆ ಇಷ್ಟವಾದಂಥ ಗೀತೆ ಇದು, ಹಾಡ್ತೀನಿ ಕೇಳಿ. ಹೆಂಡತಿ ಎಂದರೆ ಖಂಡಿತ ಅಲ್ಲ, ದಿನವೂ ಕೊರೆಯುವ ಭೈರಿಗೆ, ಭಂಡರು ಯಾರೋ ಆಡುವ ಮಾತಿದು ಬೈದವರುಂಟೆ ದೇವಿಗೆ. ಹೆಂಡತಿ ಎಂದರೆ ಖಂಡಿತ ಅಲ್ಲ, ದಿನವೂ ಕೊರೆಯುವ ಭೈರಿಗೆ, ಭಂಡರು ಯಾರೋ ಆಡುವ ಮಾತಿದು ಬೈದವರುಂಟೆ ದೇವಿಗೆ.
ಖಂಡಿತ ಅಲ್ಲ, ದಿನವೂ ಕರೆಯುವ ಬೈರಿಗೆ,
ಸಣ್ಣ ಸಂಬಳದ ದೊಡ್ಡ ಗಂಡನನ್ನು ಸಾಕುವ ಹೆಣ್ಣಿನ ಕಷ್ಟ, ಸಣ್ಣ ಸಂಬಳದ ದೊಡ್ಡ ಗಂಡನನ್ನು ಸಾಕುವ ಹೆಣ್ಣಿನ ಕಷ್ಟ, ಹೆಣ್ಣಿಗೆ ಮಾತ್ರವೇ ಗೊತ್ತು ಸಾಕಿ ಬೈಸಿಕೊಳ್ಳೋ ಅನೀಷ್ಟ.
ಹಾಕುವ ಹೆಣ್ಣಿನ ಕಷ್ಟ,
ಹೆಂಡತಿ ಎಂದರೆ ಖಂಡಿತ ಅಲ್ಲ, ದಿನವೂ ಕೊರೆಯುವ ಭೈರಿಗೆ, ಭಂಡರು ಯಾರೋ ಆಡುವ ಮಾತಿದು ಬೈದವರುಂಟೆ ದೇವಿಗೆ. ಹೆಂಡತಿ ಎಂದರೆ ಖಂಡಿತ ಅಲ್ಲ, ಭಾರಿ ಕತ್ತರಿ ಜೇಬಿಗೆ. ಹೆಂಡತಿ ಎಂದರೆ ಖಂಡಿತ ಅಲ್ಲ, ಭಾರಿ ಕತ್ತರಿ ಜೇಬಿಗೆ, ಬಿರಡೆಯಲ್ಲವೇ ಅವಳು ಗಂಡಿನ ದುಂದುಗಾರಿಕೆಯ ತೂಬಿಗೆ. ಹೆಂಡತಿ ಎಂದರೆ ಖಂಡಿತ ಅಲ್ಲ, ದಿನವೂ ಕೊರೆಯುವ ಭೈರಿಗೆ, ಭಂಡರು ಯಾರೋ ಆಡುವ ಮಾತಿದು ಬೈದವರುಂಟೆ ದೇವಿಗೆ. ಹೆಂಡತಿ ಎಂದರೆ ಚಂಡಿಕೆಯಂತೆ ಬೋಳು ಬೋಳಾದ ಬಾಳಿಗೆ, ಹೆಂಡತಿ ಎಂದರೆ ಚಂಡಿಕೆಯಂತೆ ಬೋಳು ಬೋಳಾದ ಬಾಳಿಗೆ, ಅರಳಿದ ಗರಿಗರಿ ಸಂಡಿಗೆಯಂತೆ ಬಿಸಿ ಬಿಸಿ ಅನ್ನ ಸಾರಿಗೆ.
ಬೋಳು ಬೋಳಾದ ಆಹಾ ಅರಳಿದ
ಹೆಂಡತಿ ಎಂದರೆ ಖಂಡಿತ ಅಲ್ಲ, ದಿನವೂ ಕೊರೆಯುವ ಭೈರಿಗೆ, ಭಂಡರು ಯಾರೋ ಆಡುವ ಮಾತಿದು ಬೈದವರುಂಟೆ ದೇವಿಗೆ. ಅನ್ನಿಸಿಕೊಂಡು ಮನ್ನಿಸಿ ನಗುವ ಹೆಂಡತಿ ಕೇವಲ ಹೆಣ್ಣೆ, ಅನ್ನಿಸಿಕೊಂಡು ಮನ್ನಿಸಿ ನಗುವ ಹೆಂಡತಿ ಕೇವಲ ಹೆಣ್ಣೆ, ಗಂಡತಿ ಕೂಡ ಹೌದು ಅವಳನು ಅನ್ನುವ ಬಾಯಿಗೆ ಮಣ್ಣೆ. ಹೆಂಡತಿ ಎಂದರೆ ಖಂಡಿತ ಅಲ್ಲ, ದಿನವೂ ಕೊರೆಯುವ ಭೈರಿಗೆ, ಭಂಡರು ಯಾರೋ ಆಡುವ ಮಾತಿದು ಬೈದವರುಂಟೆ ದೇವಿಗೆ.
ಹೆಂಡತಿ ಎಂದರೆ ಒಳಗಿನ ಹರಕನು ಮರೆಸುವ ಬಣ್ಣದ ಶಾಲು. ಹೆಂಡತಿ ಎಂದರೆ ಒಳಗಿನ ಹರಕನು ಮರೆಸುವ ಬಣ್ಣದ ಶಾಲು. ಮೆಟ್ಟುವಾಗಿ ಜುಟ್ಟುವಾಗಿ ಕಾಯುವಂತ ಕರುಣಾಳು. ಹೆಂಡತಿ ಎಂದರೆ ಖಂಡಿತ ಅಲ್ಲ ದಿನವೂ ಕೊರೆಯುವ ಭೈರಿಗೆ. ಭಂಡರು ಯಾರೋ ಆಡುವ ಮಾತಿದು ಬೈದವರುಂಟೆ ದೇವಿಗೆ. ಹೆಂಡತಿ ಎಂದರೆ ಖಂಡಿತ ಅಲ್ಲ ದಿನವೂ ಕೊರೆಯುವ ಭೈರಿಗೆ. ಭಂಡರು ಯಾರೋ ಆಡುವ ಮಾತಿದು ಬೈದವರುಂಟೆ ದೇವಿಗೆ. ನಮಸ್ಕಾರ.
Thank you sir, thank you, ಧನ್ಯವಾದಗಳು ಸರ್.